ಅದನ್ನೇನೋ ಕೇಳಿಸಿಕೊಳ್ಳದಂತೆ ಮಾರ್ಕೋ ಅಲ್ಲಿಂದ ಎದ್ದು ಹೊರಟು ಹೋದ. ಮಾರ್ಕೋನ ಆ ನಡವಳಿಕೆಯನ್ನು ನೋಡಿ ಸ್ಟೆಫಿನ್ಗೆ ವಿಪರೀತವಾದ ಕೋಪ ಬಂತು. ಅಂದಹಾಗೆ ಮಾರ್ಕೋ ಯಾವಾಗಲೂ ಹೀಗೆ, ಅವನಿಗೆ ತನ್ನ ಇಷ್ಟದಂತೆ ನಡಿಬೇಕು, ಅದು ನಡೆದೇ ತೀರಬೇಕು. ಆದರೆ ಅವನ ದೌರ್ಬಲ್ಯ ತಿಳಿದವನು ಸ್ಟೆಫಿನ್. ಅದೊಂದೇ ಕಾರಣದಿಂದ ಸ್ಟೆಫಿನ್ ಇಂದಿಗೂ ಆ ಮನೆಯಲ್ಲಿ ಮತ್ತು ಮಾರ್ಕೋನ ಕಂಪನಿಯಲ್ಲಿ ಉಳ್ಕೊಂಡಿದ್ದಾನೆ. ತನ್ನ ಕೋಣೆಗೆ ಸೇರಿದ ಕೂಡಲೇ ಲಿಖಿತ ಶವರ್ ಕೆಳಗೆ ನಿಂತಲು. ಸುಡ್ತಾ ಇರೋ ಮನಸ್ಸು ಮತ್ತು ದೇಹಕ್ಕೆ ಸ್ವಲ್ಪ ತಂಪು ಸಿಕ್ಕಂತಾಗಿದೆ. ಆದರೆ ಅವನ ಮುಖ ಮಾತ್ರ ಮನಸ್ಸಿನಲ್ಲಿ ಹಾಗೆಯೇ ಸ್ಪಷ್ಟವಾಗಿ ಮೂಡ್ತಿದೆ. ಮಾರ್ಕೋ. ಲಿಖಿತಾಳ ಕಣ್ಣಿನಿಂದ ಒಂದು ಹನಿ ನೀರು ಕೆಳಗೆ ಬಿತ್ತು. ಅದು ಅವನಿಗಾಗಿತ್ತು, ಮಾರ್ಕೋನಿಗಾಗಿ. ಹಾಗೆ ಪಾರ್ವತಮ್ಮ ಊಟಕ್ಕೆ ಕರೆದಾಗಲೇ ರಂಜನಿ ಕೆಳಗೆ ಹೋದದ್ದು. ರುದ್ರ ಸ್ವಲ್ಪ ಹೊತ್ತಿನ ಮೊದಲು ಏನೋ ತುರ್ತು ಕೆಲಸ ಇದೆ ಅಂತ ಹೇಳಿ ಆಫೀಸ್ಗೆ ಹೋಗಿದ್ದ. ತರುಣ್ ಮತ್ತು ರಾಹುಲ್ ಈಗ ಶಂಕರ್ಗೌಡರ ಸೆರೆಯಿಂದ ಬಿಡುಗಡೆಯಾಗಿದ್ದರು. ಆದರೆ ಅವರ ಕೆಲಸವನ್ನು ಸೈಟ್ನಿಂದ ಆಫೀಸ್ಗೆ ಬದಲಾಯಿಸಲಾಗಿತ್ತು. ಎಲ್ರಿಗೂ ಊಟ ಬಡಿಸುವಾಗಲೇ ಲಿಖಿತ ಊಟಕ್ಕೆ ಬರಲಿಲ್ವಲ್ಲ ಅಂತ ರಂಜನಿಗೆ ನೆನಪಾಯಿತು. ಅಷ್ಟೇ ಅಲ್ಲ, ಬಂದಾಗಿನಿಂದ ಅವಳನ್ನ ಸರಿಯಾಗಿ ನೋಡಿಲ್ಲ ಕೂಡ. ಏನೇ ಆಗಲಿ ಒಮ್ಮೆ ಮಾತಾಡ್ಸೋಣ ಅಂತ ರಂಜನಿ ಅವಳ ಕೋಣೆಗೆ ಹೋದ್ಲು. ಆದರೆ ಕೋಣೆಯಲ್ಲಿ ಯಾರೂ ಇಲ್ಲದ ಕಾರಣ ಅವಳು ಬಾಲ್ಕನಿಗೆ ಹೋದ್ಲು. ಅಲ್ಲಿ ಬೆನ್ನು ತಿರುಗಿಸಿ ನಿಂತಿದ್ದಂಥ ಲಿಖಿತಾಳನ್ನು ಕಂಡ್ಲು. ಇದ್ದಕ್ಕಿದ್ದಂತೆ ಹಿಂದಿನಿಂದ ರಂಜನಿಯ ಧ್ವನಿ ಕೇಳಿದ ತಕ್ಷಣ ಲಿಖಿತ ಬೇಗನೆ ಕಣ್ಣು ಒರೆಸ್ಕೊಂಡು ತಿರುಗಿ ನಿಂತಲು. ಲಿಖಿತಾ ತನ್ನನ್ನು ತಿರುಗಿ ನೋಡ್ತಿಲ್ಲ ಅಂತ ತಿಳಿದು ರಂಜನಿ ಮತ್ತೆ ಕರೆದ್ಲು. ಎರಡನೇ ಬಾರಿ ಕರೆದಾಗಲೇ ಲಿಖಿತಾಳಿಗೆ ರಂಜನಿಯ ಧ್ವನಿ ಕೇಳಿಸಿತ್ತು. ತಕ್ಷಣ ಅದು ರಂಜನಿ ಅಂತ ಲಿಖಿತ ಗುರುತಿಸಿದ್ಲು. ಕೂಡಲೇ ಓಡ್ ಬಂದು ರಂಜನಿಯನ್ನು ಅಪ್ಕೊಂಡ್ಲು. ಅತ್ತಿಗೆ. ಅಲ್ಲಿವರೆಗೆ ತನ್ನೊಳಗೆ ತುಂಬಿದ್ದ ದುಃಖಗಳನ್ನೆಲ್ಲ ಕೆಲವು ಕ್ಷಣಗಳ ಕಾಲ ಅವಳು ಮರೆತು ಬಿಟ್ಲು. ಅತ್ತಿಗೆ ಅಂತ ಪ್ರೀತಿಯಿಂದ ಕರೆದು ತನ್ನನ್ನು ಅಪ್ಕೊಂಡಂಥ ಲಿಖಿತಾಳನ್ನು ರಂಜನಿಯು ಕೂಡ ಪ್ರೀತಿಯಿಂದ ಅವಳ ಮೈಯನ್ನು ಸವರಿ ಅಪ್ಕೊಂಡ್ಲು. ಆಮೇಲೆ ಅಲ್ಲಿ ಬರೀ ಹರಟೆ, ಊಟ ಮಾಡಿಸೋದು ಎಲ್ಲವೂ ನಡೀತು. ಅವರ ಜೊತೆ ಲತಾ ಮತ್ತು ಪುಟ್ ಖುಷಿ ಕೂಡ ಇದ್ದರು. ತಿಂಗಳುಗಳ ನಂತರ ರಂಜನಿ ಬಂದಿದ್ದರಿಂದ ಗುತ್ತೇದಾರ್ ಮನೆ ಮತ್ತೆ ಜೀವ ಕಳೆ ಬಂದಂತೆ ಎಲ್ರಿಗೂ ಅನ್ನಿಸ್ತು. ಸರಸ್ವತಿ, ಪಾರ್ವತಮ್ಮ, ಶಂಕರಗೌಡರು ಮತ್ತು ಅಜ್ಜಿ ಎಲ್ಲರೂ ಆ ಸುಂದರ ದೃಶ್ಯವನ್ನು ನೋಡಿ ಸಂತೋಷಪಟ್ಟರು. ಎಲ್ಲರ ಜೊತೆ ಇರುವಾಗ ಮಾರ್ಕೋನ ನೆನಪುಗಳನ್ನ ಲಿಖಿತ ತನ್ನ ಮನಸ್ಸಿನ ಒಂದು ಮೂಲೆಯಲ್ಲಿ ಬಚ್ಚಿಟ್ಕೊಂಡ್ಳು. ಆಫೀಸ್ನಲ್ಲಿ ತನ್ನ ಕ್ಯಾಬಿನ್ನಲ್ಲಿ ಕೂತು ಫೈಲ್ಗಳನ್ನ ಪರಿಶೀಲಿಸ್ತಿದ್ದಾನೆ ರುದ್ರ.
ಅವರ ಕನ್ಸ್ಟ್ರಕ್ಷನ್ ಕಂಪನಿಗೆ ಕೆಲವು ದೂರುಗಳು ಬಂದಿವೆ. ನಿರ್ಮಿಸಿಕೊಟ್ಟ ವಿಲ್ಲಾಗಳಲ್ಲಿ ಬಳಸಿದ ಸಿಮೆಂಟ್ ಮತ್ತು ಮರಳಿನಲ್ಲಿ ಕಲಬೆರಕೆ ಇದೆ ಎಂಬುದು ದೂರಾಗಿತ್ತು. ಆದರೆ ಅದು ಹೇಗೆ ಸಾಧ್ಯ ಅಂತ ಎಷ್ಟು ಯೋಚಿಸಿದ್ರೂ ಯಾರಿಗೂ ಅರ್ಥ ಆಗಲಿಲ್ಲ. ಯಾಕಂದರೆ ಕಳೆದ 40 ವರ್ಷಗಳಿಂದ ಈ ಕಂಪನಿ ಅಸ್ತಿತ್ವದಲ್ಲಿದೆ. ಈ ಇಷ್ಟೂ ವರ್ಷಗಳಲ್ಲಿ ಕಂಪನಿ ಹೆಸರಿಗೆ ಒಂದು ಸಣ್ಣ ಗೀಚೂ ಬಿದ್ದಿಲ್ಲ, ಅದಕ್ಕೆ ಅವಕಾಶ ಕೊಟ್ಟಿಲ್ಲ ಅನ್ನೋದೇ ಸತ್ಯ. ಅಷ್ಟರ ಮಟ್ಟಿಗೆ ಕೆಲಸದಲ್ಲಿ ಪ್ರಾಮಾಣಿಕತೆ ತೋರಿಸುವವರು ಅವರು. ತಕ್ಷಣ ರುದ್ರ ಕಾರ್ ತಗೊಂಡು ಕನ್ಸ್ಟ್ರಕ್ಷನ್ ಸೈಟ್ಗೆ ಹೋದ. ಅಲ್ಲಿಗೆ ಹೋದ ತಕ್ಷಣ ಅಲ್ಲಿನ ಕೆಲಸಗಾರರನ್ನೆಲ್ಲ ಕರೆದು ಮೀಟಿಂಗ್ ಮಾಡ್ದ. ಅದರಲ್ಲಿ ಇಂಜಿನಿಯರ್ಗಳಿಂದ ಹಿಡಿದು ಸಾಮಾನ್ಯ ಕಾರ್ಮಿಕರವರೆಗೂ ಎಲ್ಲರೂ ಇದ್ದರು. ಅಲ್ಲಿಗೆ ಹೋಗಿ ರುದ್ರ ಪ್ರತಿಯೊಬ್ಬರನ್ನು ವಿಚಾರಣೆ ನಡೆಸ್ದ. ಬಹಳ ಜನ ಇದ್ದಿದ್ದರಿಂದ ಒಬ್ಬನೇ ಮಾಡೋದಕ್ಕೆ ಸಾಧ್ಯ ಇರಲಿಲ್ಲ. ಆಮೇಲೆ ತರುಣ್ ಮತ್ತು ರಾಹುಲ್ ಕೂಡ ಸೇರಿಕೊಂಡಿದ್ದರಿಂದ ಜನರನ್ನು ಗುಂಪುಗಳಾಗಿ ವಿಂಗಡಿಸಿ ಮಾಹಿತಿಯನ್ನು ಸಂಗ್ರಹಿಸಿದ್ರು. ಅನೇಕರು ವರ್ಷಗಳಿಂದ ಅಲ್ಲೇ ಕೆಲಸ ಮಾಡ್ತಿದ್ರು. ಈಗಿನ ಪರಿಸ್ಥಿತಿಯಲ್ಲಿ ಯಾರನ್ನೂ ನಂಬೋದಕ್ಕೆ ಸಾಧ್ಯ ಇರಲಿಲ್ಲ. ಯಾಕಂದರೆ ದಿನ ಕಳೆದಂತೆ ದೂರುಗಳು ಹೆಚ್ಚುತ್ತಾನೇ ಇದ್ದವು. ರಾತ್ರಿ ರುದ್ರನಿಗಾಗಿ ಕಾಯ್ತಾ ಸೋಫಾದಲ್ಲಿ ಕೂತಿದ್ದಾಳೆ ರಂಜಿನಿ. ಸಮಯ 12 ಗಂಟೆ ಕಳೆದಿದ್ರೂ ರುದ್ರ ಇನ್ನೂ ಮನೆಗೆ ಬಂದಿಲ್ಲ. ಆಫೀಸ್ನಲ್ಲಿ ತುರ್ತು ಕೆಲಸ ಇದೆ, ಬೇಗ ಬರ್ತೀನಿ ಅಂತ ಹೇಳಿ ಹೋದವನು ಇಷ್ಟೊತ್ತಾದರೂ ಬಂದಿಲ್ಲ. ಟೆನ್ಷನ್ನಿಂದ ಹಾಲ್ನಲ್ಲೇ ಕೂತಿದ್ದಂಥ ರಂಜಿನಿಯನ್ನು ಕಂಡು ಶಂಕರ್ ಗೌಡರು ಒಳಗೆ ಬಂದರು. ಅವರು ಕೂಡ ಅವರ ಜೊತೆ ಆಫೀಸ್ನಲ್ಲೇ ಇದ್ದರು. ಒಳಗೆ ಬಂದ ಶಂಕರ್ ಗೌಡ್ರನ್ನ ಕಂಡು ಗೌರವದಿಂದ ರಂಜಿನಿ ಎದ್ದು ನಿಂತಳು. ರಂಜಿನಿಯನ್ನು ಕಂಡು ಅವರು ಸಂಶಯದಿಂದ ಕೇಳಿದ್ರು, ಮಗಳೇ ಯಾಕೆ ಇಲ್ಲಿ ಕೂತಿದ್ಯಾ? ಕೋಣೆಗೆ ಹೋಗಲಿಲ್ವಾ? ಅದು ಅವರು ಯಜಮಾನರು ಇನ್ನೂ ಬರಲಿಲ್ಲ, ಅದಕ್ಕೆ ತಾತ. ಕಂಪ್ನಿಯಲ್ಲಿ ಸ್ವಲ್ಪ ಸಮಸ್ಯೆಗಳಿವೆ ಮಗಳೇ, ಕಸ್ಟಮರ್ಸಿಂದ ಕೆಲವು ದೂರುಗಳು ಬಂದಿದೆ, ಅದರ ಹಿಂದಿರೋ ಸತ್ಯ ಏನಂತ ಹುಡುಕೋ ಪ್ರಯತ್ನದಲ್ಲಿದ್ದಾನೆ ಅವನು. ಇನ್ನು ಆದಿತ್ಯ, ರಾಹುಲ್ ಮತ್ತು ತರುಣ್ ಬಂದಿಲ್ಲ, ಅವರು ಕೂಡ ರುದ್ರನ ಜೊತೆಯಲ್ಲೇ ಇದ್ದಾರೆ. ಬಹುಶಃ ಅವರು ಇಂದಿನಿಂದ 3-4 ದಿನಗಳು ಅಥವಾ ಸಮಸ್ಯೆ ಬಗೆಹರಿಯುವವರೆಗೆ ಫ್ಲ್ಯಾಟ್ನಲ್ಲೇ ಉಳ್ಕೊಳ್ಬಹುದು. ಶಂಕರ್ ಗೌಡರ ಗಂಭೀರ ಮಾತಿನಲ್ಲಿ ಆತಂಕ ಇತ್ತು. ಅದು ಕಂಪನಿಯ ಭವಿಷ್ಯದ ಬಗ್ಗೆ ಇರಬಹುದು ಅಂತ ರಂಜನಿಗೆ ಅರ್ಥವಾಯಿತು. ಮಗಳೇ, ನೀನು ಸುಮ್ಮನೆ ಟೆನ್ಷನ್ ಮಾಡಿಕೊಂಡು ಇಲ್ಲಿ ಕೂತ್ಕೊಳ್ಬೇಡ, ಕೋಣೆಗೆ ಹೋಗಿ ಮಲ್ಕೋ.
ಇಷ್ಟು ಹೊತ್ತು ನಿದ್ದೆಗೆಟ್ಟು ಅವನಿಗಾಗಿ ಕಾಯ್ತಿದೆಯಲ್ವೇ? ಅವನು ನಿನಗೆ ಫೋನ್ ಮಾಡಿರ್ಬೋದು ಅಂದ್ಕೊಂಡಿದ್ದೆ. ಇಂದಿನ ಒತ್ತಡದಲ್ಲಿ ಅವನಿಗೆ ಅದಕ್ಕೆ ಸಾಧ್ಯವಾಗಿರಲಿಕ್ಕಿಲ್ಲ ಅಂತ ಬಾಡ್ ಹೋದ ರಂಜನಿ ಮುಖವನ್ನು ನೋಡಿ ಶಂಕರ್ಗೌಡರು ನಗ್ತಾ ಹೇಳಿದ್ರು. ಅದಕ್ಕೇನು ಪರವಾಗಿಲ್ಲ ತಾತ, ಯಜಮಾನ್ರ ಕೆಲಸಗಳು ನನಗೆ ಅರ್ಥ ಆಗತ್ತೆ. ಅವರ ಕಳವಳ ಅರ್ಥ ಮಾಡಿಕೊಂಡಂತೆ ಅವಳು ವರ್ತಿಸಿದ್ಲು. ಸರಿ ಮಗಳೇ, ಇನ್ನೂ ತಡ ಮಾಡಬೇಡ, ನೀನು ಹೋಗಿ ಮಲಗು, ನಾನು ಸ್ವಲ್ಪ ಮಲಗ್ತೀನಿ, ಬಹಳ ಸುಸ್ತಾಗಿದೆ. ಅವ್ರನ್ನ ನೋಡಿ ನಗ್ತಾ ರಂಜನಿ ಕೋಣೆಗೆ ಹೋದ್ಲು. ರಂಜನಿಯ ಮನಸ್ಸಿಗೆ ಬಹಳ ಬೇಸರ ಆಯಿತು. ಒಂದು ಮಾತು ತಿಳಿಸ್ಬೋದಿತ್ತು, ಕನಿಷ್ಠ ಒಂದು ಮೆಸೇಜ್ ಆದರೂ ಮಾಡ್ಬೋದಿತ್ತು ಯಜಮಾನ್ರಿಗೆ ಅಂತ ಅವಳು ಮುನಿಸ್ಕೊಂಡ್ಳು. ಆಮೇಲೆ ಬಾತ್ರೂಮ್ಗೆ ಹೋಗಿ ಫ್ರೆಶ್ ಆಗಿ ಬಂದು ಮಲಕ್ಕೊಂಡ್ಳು. ಅಂದಿನ ದಿನದ ಕಠಿಣ ಪರಿಶ್ರಮದ ಫಲವಾಗಿ ಇದೆಲ್ಲದರ ಹಿಂದೆ ಮಾರ್ಕೋನ ಬಿಳಿ ಕೈಗಳೇ ಇವೆ ಅಂತ ರುದ್ರನಿಗೆ ನೋವಿನಿಂದ ಅರ್ಥ ಆಯಿತು. ಇಷ್ಟೊತ್ತು ಇದರ ಹಿಂದೆ ಯಾರಿದ್ದಾರೆ ಅಂತ ಹುಡುಕುವಾಗ ಅದು ಎಂದಿಗೂ ಮಾರ್ಕೋ ಆಗಿರಬಾರ್ದು ಅಂತ ಮನಸಾರೆ ಪ್ರಾರ್ಥಿಸ್ತಿದ್ದ ರುದ್ರನ ನಿರೀಕ್ಷೆಗಳು ಉಲ್ಟಾಗಿದ್ವು. ಭಯಪಟ್ಟಿದ್ದೇ ನಡೆದಿತ್ತು. ಒಂದು ವೇಳೆ ಮಾರ್ಕೋ ಇದನ್ನು ಮಾಡಿದರೂ ಅವನನ್ನು ದಾರಿ ತಪ್ಪಿಸಿ ಇಲ್ಲಿವರೆಗೆ ತರಲು ಕಾರಣ ಸ್ಟೆಫಿನ್ ಅಂತ ತಿಳಿಯಲು ರುದ್ರನಿಗೆ ಹೆಚ್ಚು ಸಮಯ ಬೇಕಾಗಲಿಲ್ಲ. ಯಾಕಂದರೆ ಆ ಒಬ್ಬನೇ ಎಲ್ಲದಕ್ಕೂ ಕಾರಣ. ಅದನ್ನು 5 ತಿಂಗಳ ಮೊದಲೇ ತಾನು ಪತ್ತೆ ಹಚ್ಚಿದ್ದೆ. ಅದಕ್ಕೆ ತಾನು ಮಾಡಿದ ತಪ್ಪಿಗೆ ಕಳೆದ 4 ವರ್ಷಗಳಿಂದ ಜೈಲು ಸೇರಿದ್ದ ಮಾರ್ಕೋನನ್ನು ತನ್ನ ಪ್ರಭಾವ ಮತ್ತು ಹಣ ಬಳಸಿ ಹೊರಗೆ ತಂದಿದ್ದೆ. ಆದರೆ ಅದೆಲ್ಲವೂ ಸ್ಟೆಫಿನ್ನನ್ನು ಹೆಚ್ಚು ಬಲಿಷ್ಠನನ್ನಾಗಿ ಮಾಡ್ತು. ತಾನೇ ಎಲ್ಲವನ್ನ ಮಾಡಿದ್ದು ಮತ್ತು ಮಾರ್ಕೋನ ನಿರಪರಾಧಿತ್ವ ಸಾಬೀತುಪಡಿಸಿ ಅವನನ್ನು ಬಿಡಿಸಿದ್ದು ಅಂತ ಮಾರ್ಕೋನನ್ನು ನಂಬಿಸಲು ಸ್ಟೆಫಿನ್ ಬಹಳ ಕಷ್ಟಪಡಲಿಲ್ಲ. ಆದರೂ ಮಾರ್ಕೋ ಮುಂದೆ ಸತ್ಯಗಳನ್ನ ಬಿಚ್ಚಿಡಲು ರುದ್ರನ್ ಬಳಿ ಒಂದೇ ಕಾರಣ ಇತ್ತು. ಸಾಕ್ಷ್ಯಗಳ ಸಮೇತ ಮಾರ್ಕೋನ ಮುಂದೆ ಸ್ಟೆಫಿನ್ ಮುಖವಾಡವನ್ನು ಹರಿಯೋದು. ಬೆಳಿಗ್ಗೆ ಡ್ರೆಸ್ ಬದಲಿಸಿ ಆಫೀಸ್ಗೆ ಹೋಗಲು ಸಿದ್ಧವಾಗ್ತಾ ಇದ್ದಾನೆ ಮಾರ್ಕೋ. ಇದ್ದಕ್ಕಿದ್ದಂತೆ ಅವನ ಫೋನ್ ರಿಂಗಾಯಿತು. ಫೋನ್ ಕೈಗೆತ್ಕೊಂಡಾಗ ಡಿಸ್ಪ್ಲೇ ಮೇಲೆ ಕಾಣಿಸ್ತಿದ್ದ ರುದ್ರ ಎಂಬ ಹೆಸರನ್ನು ಕಂಡು ಅವನು ಸಂಶಯದಿಂದ ನೋಡ್ದ. ಏನೇ ಆದರೂ ರುದ್ರನ ಈ ಸಮಯದ ಫೋನ್ ಕಾಲ್ ಸುಮ್ಮನೆ ಇರೋದಕ್ಕೆ ಸಾಧ್ಯವಿಲ್ಲ ಅಂತ ಮಾರ್ಕೋ ಊಹಿಸ್ದ. ಹಲೋ. ಮಾರ್ಕೋ ಫೋನ್ ಕಿವಿಗೆ ಇಟ್ಕೊಂಡ ತಕ್ಷಣ ಅತ್ತ ಕಡೆಯಿಂದ ರುದ್ರನ ಧ್ವನಿ ಕೇಳಿಸ್ತು.
ಮಾರ್ಕೋ, ನಿನ್ನ ವಿರುದ್ಧ ನಾನು ಪ್ರತಿಕ್ರಿಯಿಸ್ತಿಲ್ಲ ಅಂತ ಅಂದರೆ ಅದು ನನ್ನ ದೌರ್ಬಲ್ಯ ಅಂತ ನೀನು ಲೆಕ್ಕ ಹಾಕಬೇಡ. ಇದುವರೆಗೆ ನಾನು ಶಾಂತವಾಗಿದ್ದಕ್ಕೆ ಒಂದೇ ಕಾರಣ, ಮಾಡ ತಪ್ಪಿಗೆ ಕಳೆದ 4 ವರ್ಷ ನೀನು ಜೈಲು ಶಿಕ್ಷೆ ಅನುಭವಿಸಲು ತಿಳಿಯದಿದ್ದರೂ ನಾನು ಒಂದು ಸಣ್ಣ ಕಾರಣನಾಗಿದ್ದೆ ಎಂಬ ಕಾರಣಕ್ಕೆ ಮಾತ್ರ. ಅದಕ್ಕೆ ನನ್ನ ತಂಗಿಯನ್ನು ಅಪಹರಿಸಿದ್ರೂ ನಾನು ಸುಮ್ಮನಿದ್ದೆ. ಆದರೆ ಇನ್ನು ಈ ಆಟ ಮುಂದುವರಿಸ್ದೆ ನಿನ್ನ ಉದ್ದೇಶ ಆಗಿದ್ದರೆ ನೀನು ಹೇಗೆ ನನ್ನ ಕುಟುಂಬದ ಮೇಲೆ ಕೈ ಹಾಕಿದ್ಯೋ ಹಾಗೆ ನಾನು ನಿನ್ನ ಕುಟುಂಬದ ಮೇಲೆ ಕೈ ಹಾಕ್ತೀನಿ. ನಿನಗೆ ಸ್ವಂತ ಅಂತ ಹೇಳ್ಕೊಳ್ಳಲು ಆ ಒಬ್ಬನೇ ಅಲ್ವಾ ಇರೋದು, ನಿನ್ನ ತಮ್ಮ ಚಾರ್ಲಿ. ಅವನ ಪ್ರಾಣವನ್ನು ಪಣಕ್ಕಿಟ್ಟು ನನ್ನೊಂದಿಗೆ ಯುದ್ಧಕ್ಕೆ ಬರಬೇಡ, ಬಂದರೆ ನಷ್ಟ ನಿನಗೇ ಆಗೋದು. ಒಂದು ಬೆದರಿಕೆಯಂತಿದ್ದ ರುದ್ರನ ಮಾತು ಕೇಳಿ ಮಾರ್ಕೋಗೆ ಕೋಪನ ತಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ತನಗಾಗಿ ದೊಡ್ಡ ಕುಟುಂಬವೇ ರುದ್ರನಿಗಿದ್ರೂ ಮಾರ್ಕೋಗೆ ಇರೋದು ಆ ಒಬ್ಬನೇ, ಅವನ ಪ್ರೀತಿಯ ತಮ್ಮ ಚಾರ್ಲಿ. ಹೌದೋ, ಎಲ್ಲವನ್ನು ಮಾಡಿದ್ದು ನಾನೇ, ಇನ್ನು ಮುಂದೆಯೂ ನಾನು ಹೀಗೇ ಮಾಡ್ತೀನಿ. ನಿನ್ನನ್ನು ಮತ್ತು ನಿನ್ನ ಕುಟುಂಬವನ್ನು ಬೀದಿಗೆ ತರೋವರೆಗೆ ಮಾರ್ಕೋ ಸುಮ್ಮನಿರೋದಿಲ್ಲ, ನೆನಪಿಟ್ಕೋ ಅಂತ ಕೋಪದಿಂದ ಮತ್ತು ಪಟ್ಟು ಹಿಡಿದು ಫೋನ್ನಲ್ಲಿ ರುದ್ರನ ಮೇಲೆ ಕಿರ್ಚುವಾಗ ಮಾರ್ಕೋನ ಕೋಣೆಯ ಹೊರಗೆ ನಿಂತು ಸ್ಟೆಫಿನ್ ಇದೆಲ್ಲವನ್ನ ಆನಂದಿಸ್ತಾ ಇದ್ದ. ರುದ್ರನ ಮೇಲೆ ಕಿರ್ಚಿದ ನಂತರ ಅದೇ ಕೋಪದಲ್ಲಿ ಮಾರ್ಕೋ ತನ್ನ ಫೋನನ್ನು ನೆಲಕ್ಕೆಸೆದು ಪುಡಿ ಪುಡಿ ಮಾಡ್ದ. ರುದ್ರ ಹೇಳಿದ ಮಾತುಗಳು ಕಿವಿಯಲ್ಲಿ ಮೊಳಗ್ತಿದ್ದಂತೆ ರುದ್ರನ ಮೇಲಿನ ಕೋಪವನ್ನು ಮಾರ್ಕೋ ತನ್ನ ಮುಷ್ಟಿ ಬಿಗಿದು ನಿಯಂತ್ರಿಸಿದ. ಸ್ವಲ್ಪ ಕೋಪ ತಣ್ಣಗಾದ ಮೇಲೆ ಮಾರ್ಕೋ ಸ್ಟೆಫಿನ್ನನ್ನು ಕರೆದ. ಸ್ಟೆಫಿನ್! ಮಾರ್ಕೋನ ಆ ಕಿರ್ಚಾಟಕ್ಕೆ ಬಾಗಿಲಲ್ಲಿ ಅಡಗಿ ನಿಂತಿದ್ದ ಸ್ಟೆಫಿನ್ ಒಂದು ಕ್ಷಣ ಆಲೋಚಿಸಿ ಒಳಗಡೆ ಹೋದ. ಆಗಲೂ ಸೋಫಾದಲ್ಲಿ ಕೂತು ರುದ್ರ ಹೇಳಿದ್ರ ಬಗ್ಗೆ ಯೋಚಿಸ್ತಿದ್ದ ಮಾರ್ಕೋ. ಸ್ಟೆಫಿನ್ ಒಳಗೆ ಬರ್ತಿದ್ದಂತೆ ಅವನ ಹತ್ರ ಹೋಗಿ ಕೋಪದಿಂದ ಅವನ ಶರ್ಟ್ ಹಿಡಿದು ಎಳೆದುಕೊಂಡ. ಯಾರನ್ನು ಕೇಳಿ ನೀನಿದೆಲ್ಲ ಮಾಡಿದ್ದು? ತನ್ನ ಶರ್ಟ್ ಕಾಲರ್ ಹಿಡಿದು ಕೋಪದಿಂದ ಗರ್ಜಿಸ್ತಾ ಇರುವಂಥ ಮಾರ್ಕೋನನ್ನು ಸ್ಟೆಫಿನ್ ನೋಡ್ದ. ನಂತರ ಮಾರ್ಕೋನ ಕೈಯನ್ನು ಸರಿಸಿ ಮಾತನಾಡಲು ಶುರು ಮಾಡ್ದ. ನಾನು ಮಾಡಿದ್ರಲ್ಲಿ ಯಾವುದೇ ತಪ್ಪಿಲ್ಲ ಮಾರ್ಕೋ. ಅವರಿಂದ ನಿನಗಾದ ನಷ್ಟದ ಲೆಕ್ಕ ಕೇಳಲು ನಾನು ಇದನ್ನೆಲ್ಲ ಮಾಡ್ತಿದ್ದೀನಿ. ಅವನ ಅಜ್ಜ ಆ ಶಂಕರ್ಗೌಡ ಮನಸ್ಸು ಮಾಡಿದರೆ ನಿನ್ನಪ್ಪ ಹೊರಗೆ ಬರ್ತಿದ್ರು. ಹಾಗೆ ನಡೆದಿದ್ರೆ ನಿನ್ನ ಕುಟುಂಬ ನಿನಗೆ ನಷ್ಟ ಆಗ್ತಾ ಇರಲಿಲ್ಲ. ನೀನು ಮತ್ತು ಚಾರ್ಲಿ ಈ ರೀತಿ ಅನಾಥರಾಗ್ತಾ ಇರಲಿಲ್ಲ.
ಸ್ಟೆಫಿನ್ನ ಕೊನೆ ಮಾತುಗಳನ್ನ ಕೇಳಿದ ತಕ್ಷಣ ಅಲ್ಲಿವರೆಗೆ ಅವನ ಹೆಗಲ ಮೇಲೆ ಬಿಗಿದಿದ್ದ ಮಾರ್ಕೋನ ಕೈಗಳ ಬಲ ಕುಂದಿತು. ಆ ಕೈ ಕೆಳಗೆ ಬಿತ್ತು. ಆ ಕೈಗಳನ್ನ ನೋಡಿ ಸ್ಟೆಫಿನ್ ತನ್ನ ಹಿಂದಿನ ಕುತಂತ್ರದ ನಗುವನ್ನು ನಕ್ಕದ. ನರಿಯಂತ ಕುತಂತ್ರದ ನಗು ಅವಂದು. ನೀನು ಈಗಲೂ ನಿನ್ನ ಆ ಹಳೆಯ ಸ್ನೇಹದಲ್ಲಿ ಸಿಲುಕೊಂಡಿದೀಯಾ ಮಾರ್ಕೋ, ಅದಕ್ಕೆ ಆ ರುದ್ರನೆದುರು ನಿನಗೆ ಒಂದು ಹೆಜ್ಜೆ ಇಡೋದಕ್ಕೂ ಸಾಧ್ಯವಾಗ್ತಾ ಇಲ್ಲ. ಆದರೆ ನಾನು ಇದೆಲ್ಲವನ್ನು ಕಂಡು ಸುಮ್ಮನಿರೋದಿಲ್ಲ. ಆ ರುದ್ರ ಮೋಸ ಮಾಡಿದ್ದು ನನ್ನ ಸ್ನೇಹಿತನಿಗೆ ಅಂದು ಹೇಳಿ ಮತ್ತೆ ಕೋಪದಿಂದ ಸ್ಟೆಫಿನ್ನ ಶರ್ಟ್ ಕಾಲರ್ ಹಿಡಿದು ಎಳೆದ ಮಾರ್ಕೋ. ಯಾರನ್ನು ಕೇಳಿ ಅವನ ಕಂಪ್ನಿಯಲ್ಲಿ ಸಮಸ್ಯೆ ಉಂಟು ಮಾಡಿದ್ಯಾ? ನಮ್ಮ ನಡುವೆ ಇರೋದನ್ನು ನಾವೇ ತೀರಿಸ್ಕೊಳ್ತೀವಿ, ಅದರಲ್ಲಿ ಮತ್ತೊಬ್ಬರು ತಲೆ ಹಾಕಬಾರ್ದು ಅಂತ ಮಾರ್ಕೋ ಹೇಳುವಾಗ ಧ್ವನಿ ಬಹಳ ಗಟ್ಟಿಯಾಗಿತ್ತು. ಅವನ ಸ್ವರಕ್ಕೆ ಸ್ಟೆಫಿನ್ ಸ್ವಲ್ಪ ಗಾಬರಿಯಾದರೂ ಒಳಗಿದ್ದ ನರಿ ಮತ್ತೆ ಹೊರಬಂತು. ನೀನು ಈಗಲೂ ಅವನ ಹಳೆ ಸ್ನೇಹಕ್ಕೆ ಅಂಟ್ಕೊಂಡಿದ್ಯಾ ಮಾರ್ಕೋ? ಅದಕ್ಕೆ ನಿನಗವನನ್ನು ಎದುರಿಸೋದಕ್ಕಾಗ್ತಾ ಇಲ್ಲ. ಸ್ಟೆಫಿನ್ ಮಾತು ಮಾರ್ಕೋನ ಎದೆಗೆ ನಾಡ್ತು. ಅವನ ಮುಖದಲ್ಲಿ ಕೋಪ ತುಂಬಿಕೊಂತು. ಸ್ಟೆಫಿನ್! ಅವನ ಹೆಗಲನ್ನು ಹಿಡಿದು ಮಾರ್ಕೋ ಕಿರ್ಚಿದ. ನೀನೇ ಒಮ್ಮೆ ಆಲೋಚಿಸು. ಅಂದು ನಿನ್ನ ಅಮ್ಮ ಅವನ ಅಜ್ಜನ ಕಾಲು ಹಿಡಿದದ್ದು ನಿನ್ನ ಅಪ್ಪನನ್ನು ಉಳಿಸಲು ಅಲ್ವೇ? ಅವರು ಮನಸ್ಸು ಮಾಡಿದರೆ ನಿನ್ನಪ್ಪ ಸಾಯ್ತಿರ್ಲಿಲ್ಲ, ನಿನ್ನಮ್ಮ ಆ ರೀತಿ ಕಷ್ಟಪಡಬೇಕಿರಲಿಲ್ಲ, ನೀನು ಮತ್ತು ಚಾರ್ಲಿ ಅನಾಥರಾಗ್ತಾ ಇರಲಿಲ್ಲ. ನಿಲ್ಸು! ಪ್ರಚೋದಿಸ್ತಿದ್ದ ಸ್ಟೆಫಿನ್ ಅದರಲ್ಲಿ ಯಶಸ್ವಿಯಾದ. ಒಂದೊಂದೇ ಮಾತು ಹೇಳುವಾಗ ಬದಲಾಗ್ತಿದ್ದ ಮಾರ್ಕೋನ ಮುಖವನ್ನು ಅವನು ಗಮನಿಸ್ತಾ ಇದ್ದ. ಅವನನ್ನು ನೋಡಿ ಅಸಹ್ಯ ಪಡುತ್ತಾ ಸ್ಟೆಫಿನ್ ಮಾರ್ಕೋನ ಕೈಯನ್ನು ಸರಿಸ್ದ. ನೀನು ಇಂದಿಗೂ ಅವನ ಮೇಲಿನ ಸ್ನೇಹವನ್ನು ಮನಸ್ಸಿನಲ್ಲೇ ಇಟ್ಕೊಂಡಿದೀಯ ಮಾರ್ಕೋ, ಅದಕ್ಕೆ ಆ ಲಿಖಿತ ಕೈಗೆ ಸಿಕ್ಕರೂ ನೀನು ಸುಮ್ಮನೆ ಬಿಟ್ಟೆ, ಎಲ್ಲವನ್ನ ನೀನು ಮರೆತೆ. ಅವರಿಂದ ನಿನಗೆ ಮತ್ತು ನಿನ್ನ ಕುಟುಂಬಕ್ಕೆ ಆದ ನಷ್ಟ ಮತ್ತು ಕಷ್ಟ ಎಲ್ಲವನ್ನ ಮರೆತ್ಬಿಟ್ಟೆ. ಆದರೆ ನನಗೆ ಏನನ್ನೂ ಮರೆಯೋದಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ನನ್ನ ಸ್ನೇಹಿತ ನೋವು ಪಡ್ತಿದ್ದಾನೆ. ನೀನು ಎಲ್ಲವನ್ನ ಮರೆತಿರ್ಬೋದು ಮಾರ್ಕೋ, ಆದರೆ ನಿನ್ನ ನೋವು ನಿನಗಿಂತ ಹೆಚ್ಚು ನನ್ನನ್ನು ಕಾಡ್ತಾ ಇದೆ. ನಿನ್ನ ದ್ವೇಷವೇ ನನ್ನ ದ್ವೇಷ. ಅದಕ್ಕೆ ನಿನಗಾಗಿ ರುದ್ರನ ಮೇಲೆ ನಾನು ದ್ವೇಷ ತೀರಿಸ್ತೇನೆ, ಯಾಕಂದರೆ ನೀನು ನನಗೆ ಬಹಳ ಮುಖ್ಯ ಮಾರ್ಕೋ. ಸ್ಟೆಫಿನ್ ಮಾತು ಕೇಳಿದ ಮೇಲೆ ಏನನ್ನು ಹೇಳದೆ ಮಾರ್ಕೋ ಕಾರಿನ ಕೀ ತೆಗೆದುಕೊಂಡು ಹೊರಗೆ ಹೋದ. ಸ್ಟೆಫಿನ್ ಕುತಂತ್ರದಿಂದ ನೋಡ್ತಾ ನಿಂತ. ಯಾಕಂದರೆ ಮಾರ್ಕೋನ ಬಲ ಮತ್ತು ದೌರ್ಬಲ್ಯ ಸ್ಟೆಫಿನ್ಗೆ ಚೆನ್ನಾಗಿ ತಿಳಿದಿದೆ. ಬಾಲ್ಕನಿ ಮೂಲಕ ವೇಗವಾಗಿ ಹೋಗ್ತಾ ಇರೋ ಮಾರ್ಕೋನ ಕಾರನ್ನು ನೋಡಿ ಸ್ಟೆಫಿನ್ ದ್ವೇಷದಿಂದ ಮತ್ತು ಅಸಹ್ಯದಿಂದ ನೋಡ್ತಾ ನಿಂತ. ನೀವಿಬ್ಬರು ಪರಸ್ಪರ ಒಡೆದಾಡಿ ಸಾಯಬೇಕು, ಅದಕ್ಕಾಗಿಯೇ ಕಳೆದ ಕೆಲವು ವರ್ಷಗಳಿಂದ ನಾನು ಕಷ್ಟಪಡ್ತಿದ್ದೀನಿ. ಬಹುಶಃ ಆ ರುದ್ರನ ಕೈಯಿಂದಲೇ ನೀನು ಸಾಯ್ತೀಯಾ? ಹಾಗಾದರೆ ಅವನನ್ನು ನಾನೇ ಕೊಲ್ತೀನಿ, ಆಮೇಲೆ ನಿನ್ನೆಲ್ಲ ಆಸ್ತಿ ನನ್ನದಾಗತ್ತೆ. ಅದಕ್ಕೆ ನನಗೆ ಹೆಚ್ಚು ಕಷ್ಟ ಆಗೋದಿಲ್ಲ. ತುಂಬ ಕಷ್ಟಪಟ್ಟು ರುದ್ರ ಆಫೀಸ್ನ ಸಮಸ್ಯೆಗಳನ್ನೆಲ್ಲ ಸರಿಪಡಿಸ್ದ. 2 ದಿನ ಸತತವಾಗಿ ಕೆಲಸ ಮಾಡ್ದ. ದೂರು ಕೊಟ್ಟವರಿಗೆಲ್ಲ ಅದಕ್ಕಿಂತ ಒಳ್ಳೆ ವಿಲ್ಲ ಕಟ್ಕೊಡ್ತೀವಿ ಎಂಬ ಭರವಸೆ ನೀಡಿದ ಮೇಲೆ ಅವರು ದೂರನ್ನು ಹಿಂಪಡೆದ್ರು. ಅದರಲ್ಲಿ ಕೋಟಿಗಟ್ಟಲೆ ನಷ್ಟವಾಯಿತು. ಆದರೆ ಅದಕ್ಕಿಂತ ದೊಡ್ಡದಾದ ಗೌರವ ಉಳೀತು. ಕೋಣೆಗೆ ಬಂದ ತಕ್ಷಣ ರುದ್ರ ಫ್ರೆಶ್ ಆಗಿ ಬಂದು ಸೋಫಾದಲ್ಲಿ ಕೂತ. ತಕ್ಷಣ ಅವನ ಮುಂದೆ ಒಂದು ಕಪ್ ಚಹಾ ಬಂತು. ತಲೆ ಎತ್ತಿ ನೋಡಿದ ರುದ್ರನಿಗೆ ಪಕ್ಕದಲ್ಲಿ ನಿಂತ ರಂಜಿನಿ ಕಂಡ್ಲು. ಅವಳನ್ನ ನೋಡಿ ನಗ್ತಾ ರುದ್ರ ಕಪ್ ಪಡೆದು ಕೆಳಗಿಟ್ಟ ಮತ್ತು ರಂಜಿನಿಯನ್ನು ತನ್ನತ್ತ ಎಳೆದು ಅಪ್ಕೊಂಡ. ಆಫೀಸ್ನ ಸಮಸ್ಯೆಗಳೆಲ್ಲ ಬಗೆಹರಿತೆ ಯಜಮಾನ್ರೇ? ರುದ್ರನ ಎದೆಗೆ ಒರಗಿ ಕೂತಾಗ ರಂಜಿನಿ ಕೇಳಿದ್ಲು. ಸದ್ಯಕ್ಕೆ ಹೌದು, ಆದರೆ ಇದಕ್ಕೆ ಶೀಘ್ರವೇ ಒಂದು ಪರಿಹಾರ ಹುಡುಕಬೇಕು ಅಂತ ಹೇಳುವಾಗ ಯಾರ ಮೇಲೋ ಇರೋ ಕೋಪದಿಂದ ಅವನ ಮುಖ ಬಿಗದಿತ್ತು. ಯಜಮಾನ್ರೇ? ರುದ್ರನ ಅಸ್ವಸ್ಥ ಮುಖ ಕಂಡು ರಂಜಿನಿ ಅವನಿಗೆ ಇನ್ನಷ್ಟು ಹತ್ತಿರವಾಗಿ ಕೂತ್ಲು. ತನ್ನನ್ನು ಅಂಟ್ಕೊಂಡಿದ್ದ ರಂಜಿನಿಯನ್ನು ಅವನು ಗಟ್ಟಿಯಾಗಪ್ಕೊಂಡ. ಮೆಲ್ಲನೆ ರುದ್ರನ ಕೈ ರಂಜಿನಿಯ ಸೊಂಟದ ಮೇಲೆ ಸಾಗಿದಾಗ ಅವಳು ಪುಳಕಿತಳಾದ್ಲು. ಅವನು ಅವಳನ್ನು ತನ್ನತ್ತ ಎಳೆದು ಅವಳ ಕುತ್ತಿಗೆಯಲ್ಲಿ ಮುಖವನ್ನು ಬಚ್ಚಿಟ್ಟ. ಅವಳಿಂದ ಒಂದು ಪಿಸುಮಾತು ಹೊರಬಿದ್ದಾಗ ಅವನ ಆವೇಶ ಹೆಚ್ಚಾಯಿತು. ಕುತ್ತಿಗೆಯಲ್ಲಿ ಹಲ್ಲುಗಳು ಒತ್ತುತ್ತಿದ್ರೆ ಅವಳ ಸೀರೆಯನ್ನು ಅವನು ಸರಿಸತೊಡಗಿದ. ಅವನು ನೀಡೋ ಚುಂಬನದ ಅಮಲಿನಲ್ಲಿ ಅವಳ ಕಣ್ಣುಗಳು ಮುಚ್ಚಿಹೋದವು. ಅವಳ ಉಗುರುಗಳು ಅವನ ಬೆನ್ನ ಮೇಲೆ ಚಿತ್ರ ಬಿಡಿಸ್ತಿದ್ದುವು. ಇದ್ದಕ್ಕಿದ್ದಂತೆ ರುದ್ರ ಅವಳಿಂದ ದೂರ ಸರಿದ. ರಂಜಿನಿ ಅವನನ್ನು ಸಂಶಯದಿಂದ ನೋಡಿದಾಗ ಕ್ಷಣಾರ್ಧದಲ್ಲಿ ರುದ್ರ ಅವಳನ್ನ ಎತ್ತಿ ಬೆಡ್ ಮೇಲೆ ಮಲಗಿಸ್ದ. ರಂಜಿನಿ ಕಣ್ಬಿಟ್ಟು ಅವನನ್ನು ನೋಡಿದಾಗ ರುದ್ರ ತನ್ನ ಟೀ ಶರ್ಟ್ ಬಿಚ್ಚಿ ಎಸೆದು ಅವಳ ಮೇಲೆ ಮಲಗಿದ.
ಅವನನ್ನು ಭಾವೋದ್ವೇಗದಿಂದ ಅವಳು ಕರೆದಾಗ ರುದ್ರ ಅವಳನ್ನು ನೋಡಿ ಕಣ್ಣನ್ನು ಮಿಟುಕಿಸ್ದ. 2 ದಿನಗಳಿಂದ ನಿನ್ನ ಯಜಮಾನನಿಗೆ ಹಸಿವಿದೆಯಲ್ವಾ, ಇನ್ನೂ ನನಗೆ ತಡೆಯೋದಕ್ಕೆ ಸಾಧ್ಯ ಇಲ್ಲ ಕಂದ ಅಂತ ಹೇಳುತ್ತಲೇ ಅವಳ ಮೈ ಮೇಲಿದ್ದ ಸೀರೆಯನ್ನು ಸರಿಸ್ದ. ರಂಜನಿ ಬೆಚ್ಚ ಬಿದ್ದು ನೋಡಿದಾಗ ರುದ್ರ ಅವಳ ಎದೆ ಮೇಲೆ ಮುಖವನ್ನು ಬಚ್ಚಿಟ್ಟಿದ್ದ. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಮೆಂಬರ್ಶಿಪ್ ತಗೊಳ್ಳಿ. Thank you. ಹಾಗೆ ಸಬ್ಸ್ಕ್ರೈಬ್ ಮಾಡಿ.